ಆದ್ರಿಂದ ಇಲ್ಲೇ ಬನ್ನಿ. ಆದ್ರಿಂದ ಇದಕ್ಕೆ ನೀವು ದಯವಿಟ್ಟು ನನಗೆ ಹೇಳಿ, ನಾನು ಎಲ್ಲಿದ್ರು ಬರ್ತೀನಿ, ಅವ್ರ ಮನೆ ಕರ್ಕೊಂಡೋಗಿ ನಾವು ಒಂದು ಸಾಂತ್ವನ ಹೇಳ್ತೀವಿ, ಇದೊಂದು ಸಂಪ್ರದಾಯ ಅಂತಕ್ಕಂಥದ್ದನ್ನ ಹೇಳಿ ಈ ಹಣನ ಉಪಯೋಗಿಸ್ಕೊಂಡು ಅದು ಹೆಂಗ್ ಮಾಡ್ಕೊತಿರೋ ಒಟ್ಟಲ್ಲಿ ನಿಲ್ಲಿಸ್ಕೊಳ್ಳಿ ಈ ಕಾರ್ಯಕ್ರಮನ, ನೀವು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸಿ ಈ ಕಾರ್ಯಕ್ರಮ ಕರೆಸಿ ನನಗೆ ಮಾತಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತ ತಾಲೂಕಿನ ಆಡಳಿತಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ.
ಅರಸೀಕೆರೆ ತಾಲೂಕಿನ ನಿವೃತ್ತ ನೌಕರರ ಸಂಘಕ್ಕೆ ಇಡೀ ಕರ್ನಾಟಕದಾದ್ಯಂತ ಇದು ಹೊಸ ಬೆಳವಣಿಗೆ. ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡದಿರ್ತಕ್ಕಂಥ ಒಂದು ಹೊಸ ನಿರ್ಧಾರವನ್ನು ಮಾನ್ಯ ಶಾಸಕರು ತಗೊಂಡಿದ್ದಾರೆ. ನಮ್ಮ ಸಂಘ ಅವರಲ್ಲಿ ಮನವಿ ಮಾಡಿಕೊಂಡ ನಿಟ್ಟಿನಲ್ಲಿ ಶವ ಸಂಸ್ಕಾರಕ್ಕೋಸ್ಕರ 5 ಲಕ್ಷ ರೂಪಾಯಿ ದೇಣಿಗೆಯನ್ನ ಅವರು ಸ್ವಇಚ್ಛೆಯಿಂದ ಈ ಒಂದು ಸಭೆಯಲ್ಲಿ ಕೊಟ್ಟಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನಾಗರಿಕರ ಪರವಾಗಿ ಅತ್ಯಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ. ಧನ್ಯವಾದ.